ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ಓಂ ಶ್ರೀ ಗುರುವೇ ನಮಃ. ಪ್ರೀತಿಯ ವೀಕ್ಷಕರಿಗೆಲ್ಲ Anandasutra ಯೂಟ್ಯೂಬ್ ಚಾನಲಿಗೆ ಹೃದಯಪೂರ್ವಕ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನೀವೇನು ತಿಳ್ಕೊತೀರಾ ಅಂದರೆ, ಪರೀಕ್ಷೆಗೆ ಸಿದ್ಧವಾಗ್ತಿರುವಂತಹ ವಿದ್ಯಾರ್ಥಿಗಳಿಗೆ ಅಥವಾ ಓದುವಂತಹ ವಿದ್ಯಾರ್ಥಿಗಳಿಗೆ, ದಿನನಿತ್ಯ ಓದ್ತಿರುವಂಥವ್ರು, ಕಾಲೇಜ್ ಆಗಲಿ ಸ್ಕೂಲ್ಸ್ ಆಗಲಿ ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಟೆಂಡ್ ಮಾಡ್ತಿರುವಂಥವ್ರು, ಯಾರೇ ವಿದ್ಯಾರ್ಥಿಗಳಾಗಲಿ ಈ ಒಂದು ಉಪಾಯವನ್ನು ಮಾಡಿ ನೋಡಿ, ನಿಮಗೆ ಒಳ್ಳೆ ಸಕ್ಸಸ್ನ ತಂದುಕೊಡುತ್ತೆ. ಇದಕ್ಕೆ ಬೇಕಾಗಿರೋದಿಷ್ಟೇ, ಒಂದು ವೈಟ್ ಶೀಟು ರೆಕ್ಟ್ಯಾಂಗಲ್ ಶೇಪಲ್ಲಿ, ಒಂದು ಪೆನ್ನು, ಬ್ಲೂ ಪೆನ್ನು, ಹಾಗೆ ಒಂದು ಬಳೆ ಅಥವಾ ಕಾಂಪಾಸ್ ಇದ್ದರೆ ಕಾಂಪಾಸ್. ಅದರಲ್ಲಿ ಒಂದು ಸರ್ಕಲ್ ಹಾಕಿ ಮೇಲ್ಗಡೆ ಟು ಗೆಟ್ ಟಾಪ್ ರ್ಯಾಂಕ್ ಅಂತ ವರ್ಡ್ಸ್ ಬರೆದ್ಬಿಟ್ಟು, ನೀವು ಇದನ್ನು ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಿಮ್ಮ ಮೈಂಡ್ನ ಫಸ್ಟ್ ಕಾಮಾಗಿ ಇಟ್ಕೊಂಡು ಕುತ್ಕೊಳ್ಳಿ. ಹತ್ತಾರು ಥಾಟ್ಸ್ ಮಧ್ಯೆ ಇದನ್ನು ಮಾಡೋಕ್ಕೆ ಹೋಗಬೇಡಿ. ಸೊ ಇದನ್ನು ಆದಮೇಲೆ ಸ್ಟಾರ್ಟ್ ಮಾಡಿಬಿಟ್ಟು ಈ ಕೊಟ್ಟಿರುವಂತಹ ನಂಬರ್ಸ್ನ ಬರೀರಿ. Two one two five eight two one two. ಹಾಂ, ಇದನ್ನು ಸ್ವಿಚ್ ಕೋಡ್ಸ್ ಅಂತ ಕರಿತೀವಿ. ಹಾಗೆ ವರ್ಡ್ಸ್, ಈ ವರ್ಡ್ಸ್ನ ಸ್ವಿಚ್ ವರ್ಡ್ಸ್ ಅಂತ ಕರಿತೀವಿ. ಇದೆಲ್ಲ ಪವರ್ಫುಲ್ ವರ್ಡ್ಸ್ ಆಗಿರುತ್ತೆ. ತುಂಬ ಹಗುರವಾಗಿ ಅನ್ಕೊಳಕ್ಕೆ ಹೋಗಬೇಡಿ. ಇದೆಲ್ಲ ಆಗುತ್ತಾ ಇಲ್ವಾ ಇಂಥ ಮನ್ಸಿಟ್ಕೊಂಡು ಖಂಡಿತವಾಗ್ಲೂ ಮಾಡಬೇಡಿ, ಇದು ವರ್ಕ್ ಆಗಲ್ಲ. ಒಳ್ಳೆ ನಂಬಿಕೆ ಇಟ್ಕೊಂಡು ಮಾಡಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತಂದುಕೊಡುತ್ತೆ. ಸ್ವಿಚ್ ಕೋಡ್ಸ್ ಹಾಗೆ ವರ್ಡ್ಸ್ನ ಕಾಂಬಿನೇಷನ್ ಇದಾಗಿರುತ್ತೆ. ನೀವು ಇದನ್ನು ಎಲ್ಲಿ ಯೂಸ್ ಮಾಡ್ಬೋದು ಅಂದರೆ, ನಿಮ್ಮ ಮಗು ಅಭ್ಯಾಸ ಮಾಡುವ ಟೇಬಲ್ ಏನಾದರೂ ಇದ್ದರೆ, ರೈಟಿಂಗ್ ಟೇಬಲ್ ಅಂತ ಇದ್ದರೆ ಆ ಒಂದು ಟೇಬಲ್ ಮೇಲೆ ಅಂಟಿಸಿ. ಇಲ್ಲ ಅಂದರೆ ಅವರು ಬುಕ್ಸ್ ಇಡ್ತಾರೆ ಅಲ್ವಾ, ಓದೋಕ್ಕೆ ಕುತ್ಕೊಳೋ ಜಾಗದ ವಾಲ್ ಅಂದರೆ ಗೋಡೆ ಮೇಲಾದರೂ ಅಂಟಿಸಿ. ಇಲ್ಲ ಬುಕ್ಸ್ ಕಬೋರ್ಡು ಇರುತ್ತಲ್ವ ಅಲ್ಲಾದರೂ ಅಂಟಿಸಿ. ಇಲ್ಲಾಂದರೆ ಇದನ್ನು ಬರೆದ್ಬಿಟ್ಟು ಅವರ ಒಂದು ಕಾಲೇಜ್ ಬ್ಯಾಗ್ ಅಥವಾ ಸ್ಕೂಲ್ ಬ್ಯಾಗಲ್ಲಾದರೂ ಇಡಿ. ಸೊ ಯಾರೇ ಮಾಡೋದಿದ್ರೂ ಇದನ್ನು ನಂಬಿಕೆಯಿಂದ ಮಾಡಿ, ಡೌಟ್ಫುಲ್ ಮೈಂಡಿಂದ ದಯವಿಟ್ಟು ಮಾಡಬೇಡಿ. ಆ ರೀತಿ ಮಾಡೋ ಅಂಥವ್ರು ನೋಡೋಕ್ಕೆ ಹೋಗಬೇಡಿ. ಇಲ್ಲಿ ಕೊಡುವಂತಹ ಟೆಕ್ನಿಕ್ಸ್ ಆಗಲಿ, ರೆಮಿಡೀಸ್ ಆಗಲಿ, ಯಾವುದೇ ಒಂದು ರೀತಿಯ ರಿಚುವಲ್ಸ್ ಆಗಲಿ ಎಲ್ಲ ಟೆಸ್ಟೆಡ್ ಹಾಗೆ ಪ್ರೂವನ್. ಅಂದರೆ ಡೈರೆಕ್ಟಾಗಿ ಯಾರೂ ನಿಮಗೆ ಕೊಡಲ್ಲ, ಎಲ್ಲರೂ ಪ್ರಾಕ್ಟೀಸ್ ಮಾಡಿರ್ತಾರೆ, ಅವರ ಕ್ಲೈಂಟ್ಸಿಗೆ ಹೇಳಿರ್ತಾರೆ. ಸೊ ಅದರಿಂದ ಬಂದಿರೋ ರಿಸಲ್ಟ್ಸ್ನ ನೋಡಿಬಿಟ್ಟೆ ನಾವಿಲ್ಲಿ ಅಪ್ಲೋಡ್ ಮಾಡೋದು. ಸೊ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇಟ್ಕೊಂಡು ಮಾಡಿ, ಖಂಡಿತ ಆಗುತ್ತೆ. ಎಕ್ಸಾಮ್ಸಲ್ಲಿ ಒಳ್ಳೆ ರಿಸಲ್ಟ್ಸ್ ಬರುತ್ತೆ. ಅಂದರೆ ಸುಮ್ಮನೆ ಆಟ ಆಡ್ಕೊಂಡಿರ್ತಾರೆ, ಹೊತ್ಲ ಹೊಡ್ಕೊಂಡಿರ್ತಾರೆ ಅಂದರೆ ಬರೋದಿಲ್ಲ. ಅವರ ಒಂದು ಎಫರ್ಟ್ಸು ಸಹ ಬೇಕಾಗತ್ತೆ. ಓದೋಕ್ಕೆ ಇಂಟ್ರೆಸ್ಟ್ ಬರುತ್ತೆ, ಫೋಕಸ್ ಬರುತ್ತೆ. ಅವ್ರು ಕುತ್ಕೊಂಡು ಓದಿರೋದನ್ನ ಚೆನ್ನಾಗಿ ನೆನಪಿರೋ ಹಾಗೆ ಮಾಡುತ್ತೆ. ಓದೋಕೆ ಮನಸ್ಸಿಲ್ಲದೆ ಇರೋಂಥವ್ರಿಗೆ ಫೋಕಸ್ ಬರುತ್ತೆ. ಜೊತೆಗೆ ಈ ಒಂದು ಟೆಕ್ನಿಕ್ಸು ವರ್ಕ್ ಆಗುತ್ತೆ. ಖಂಡಿತ ಮಾಡಿ ನೋಡಿ, ಮಿಸ್ ಮಾಡ್ಕೋಬೇಡಿ ಈ ವಿಡಿಯೋನ. ಹಾಗೆ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಹತ್ರನೂ ಶೇರ್ ಮಾಡ್ಕೊಳ್ಳಿ. ಧನ್ಯವಾದ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.